ಜಾಸ್ತಿ ಮಂದಿ ಬಂದಾರ ಇವತ್ತು. ನೋಡ್ರಿ, ಇದು ತಿಮ್ಮಪ್ಪನ ಗುಡ್ಡ ರೀ. ಇದು ತಿಮ್ಮಪ್ಪಂದು ಗುಡಿ ಅಂತಾರೆ. ಒಳಗೆ ಹೋಗಿ ತೋರಿಸ್ತೀವಿ ಬರ್ರಿ. ಫಸ್ಟ್ ಬಾವಿಗೆ ಹೋಗಿ ಬರ್ರಿ. ನೋಡ್ರಿ ಗುಡ್ಡು ಇದು ರೀ, ಪಾನಿಂದ ಗಿಡ ಅಂತಾರೆ ಇದಕ್ಕೆ ನಮ್ಮ ಸಣ್ಣ ಹುಡ್ರ ಬಾಯಾಗ. ಇಲ್ಲಾರ ನೋಡಿ ಅಡಿಗೆ ಮಾಡಿದ್ರಿ ಇವತ್ತು. ಈ ವರ್ಷ ಈ ಅಮಾವಾಸ್ಯೆ ದಿನ ಯಾಕಂದ್ ಮಾಡಿಲ್ಲ ನೋಡ್ರಿ. ರುಬ್ತಾರೆ ಇಲ್ಲೆಲ್ಲ. ಕುರಿನೂ ಇಲ್ಲೇ ಹೊಡ್ಕೊಂಬರ್ತಾರೆ ನೋಡಿ ಕುರಿಗೆ.
ಮಲ್ಲ ಬಾವಿ ಕರ್ಕೊಂಡು ಹೊಂಟೇನಿ ಈಗ. ತೋರ್ಸ್ ನೋಡಿ. ಅಲ್ಲಿ ಕಾಣ್ತದೆ ನೋಡ್ರಿ ಬಾವಿ. ನಿಂಗೆ ಕಾಣುತ್ತಲ್ಲ ಮಲ್ಲ? ಅಲ್ಲಿ ಬಾವಿ. ಯಾವ ಊರು ಬಾವಿ ಅಂತಾರಪ್ಪ ಅದಕ್ಕೆ? ತಿಮ್ಮಪ್ಪನ ಬಾವಿ ಅಂತಾರ. ಅವೆಲ್ಲ ಅಷ್ಟು ಕ್ಲೀನ್ ಇದ್ದಿಲ್ಲ, ನೋಡಿ ಅಷ್ಟು ಕ್ಲೀನ್ ಐತೆ. ಬರಕ್ರಿ ನೀವು, ಭಾರಿ ಐತೆ ಇಲ್ಲಿ ಪ್ಲೇಸ್ ಅಂತ. ಬರೋದ್ರಿ ಕೊಡೋದು ಹತ್ತಾಗ ಸ್ವಲ್ಪ ಎನರ್ಜಿ ತೊಗೊಂಬರ್ತ ನೋಡ್ರಿ, ಜಾಸ್ತಿ ಎನರ್ಜಿ ಇರ್ಬೇಕು.
ನೋಡ್ರಿ ನಮ್ಮ ಮಲ್ಲ ನೋಡ್ರಿ, ತೋರಿಸ್ತೀನಿ ಇಲ್ಲಿ. ನಮ್ಮೂರನ್ ಪವಾಡ ನೋಡ್ರಿ ಇದು, ನಮ್ಮೂರ ಪವಾಡ. ನೀರು ಬಂದು ನೋಡ್ರಿ ನೀರಲ್ಲಿ.
ನೋಡ್ರಿ, ಇಲ್ಲಿ ಬೇರೆ ಐತಿ ಒಂದು.
ನೋಡ್ರಿ ನೀರು. ಇದು ನಮ್ಮೂರು ಪವಾಡ ರೀ. ಇದು ಹೆಚ್ಚ ಹೆಚ್ಚಕ್ಕಂತ ಹೋಗ್ತಾರೆ ಏನೋ ಇದು ಮ್ಯಾಕ.
ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ಮೈ ತಗೊಂಡ್ರಿ.
<laughs>
ನೀವು ಬರಕ್ರಿ, ಮೈ ತಕೊಂಡು ದರ್ಶನಕ್ಕೆ ಹೋಗ್ಬೇಕ್ರಿ.
ಮತ್ ದರ್ಶನಕ್ಕೆ ಹೋಗ್ಬೇಕಂತೇಳಿ ಒಳಗ್ ದರ್ಶನಕ್ಕೆ ಬಿದ್ದು ಬಿಡ್ರಿ.
ಸೀದಾ ಹೊಲಿಗೆಮ್ಮನೊಳಗೆ.
ಹುಲಿಗೆಮ್ಮನ ಒಳೆ ಅಲ್ಲ, ಹಾವಿನ ಬಾಯಕ ಸೀರೆ.
ಆವೈತಿ ನೋಡ್ರಿ ದೊಡ್ಡದು.
ಮುಳ್ಳ ಐತಿ ನೋಡ್ರಿ.
ಮುತ್ತಪ್ಪ ನೋಡ್ರಿ, ಟ್ರೈಪಾಡ್ ಹಿಡ್ಕೊಂಡು ಏನು ಮಾಡ್ತಾನೆ. ಕ್ಯಾಮ್ರಾಮ್ಯಾನ್ ಅಲ್ಲ ಮೊದ್ಲು ತೋರ್ಸ್ ಮುತ್ತಪ್ಪಣ.
ತಾತ್ ನೋಡಿ, ದನ ಬಂದ ನೋಡ್ರಿ ಇಲ್ಲಿ. ದನ ಸಮೇತ ಇಲ್ಲಿಗೆ ಕರ್ಕೊಂಡ್ ಬರ್ತಾರೆ ನೋಡ್ರಿ. ಎಷ್ಟು ದೊಡ್ಡ ಗುಡ ಮನೆ ಅದಾರ ಇಲ್ಲಿ ಒಂದೆರಡು. ಆ ಕಡೆ ಹೋದ್ಮೇಲೆ ತೋರಿಸ್ತಾರೆ. ಆ ಕಡೆ ಹೊಂಟಿವಿ ಈಗ. ಆ ಕಡೆ ಹೋಗ್ತೀವ ಇಲ್ರಿ ಗೊತ್ತಿಲ್ರಿ. ನಾವು 4:30ಗೆ ಹೋಗ್ಬೇಕ್ರಿ. ಹೋಗ್ಳೆ ಬಾವಿ ಅಂತ ಹೋಗ್ತೀರಿ, ಹೋಗ್ಳೆ ಅಂತಕಂತ್ರಿ.
ಮಲ್ಲೆಲ್ಲ ಕುರಿ ಕಾದನ್ರಿ ಅವ್ ಕುರಿ ಕಾದೆಲ್ಲ ಮಲ್ಲ.
ನಾವು ಬಂದಿದ್ದೇವೆ ಇದಕ್ಕೆ.
ದೊಡ್ಡ ದೊಡ್ಡ.
ಅಡಿಕೆ ಐತ್ ನೋಡ್ರಿ, ಸುಣ್ಣ ಇಲ್ರಿ.
ನೋಡ್ರಿ, ತಿಮ್ಮಪ್ಪನ ಗುಡ್ಡ ಇದು. ಇಲ್ಲಿಗೆ ಬಂದಿರೋದು ನಾವೀಗ. ಇದ ದೇವರು ನೋಡಿ.
ಇದ ದೇವ್ರು, ಇದ ಗುಡ್ಡ, ಮತ್ತೆ ಇನ್ನೂ ಇದೆ ಗುಡ್ಡ ಹೋಗ್ಲಿಕ್ಕೆ.
ತಿರುಪತಿ.
1703 ಕಟ್ಟಿರೋದು ಅವಾಗ.
ತಿರುಪತಿ ಅಂತಾರೆ, ತಿರುಪತಿ ಇದು. ತಿರುಪತಿ ಇದ್ದಂಗ್ರಿ ಇದು.
ತಿರುಪತಿ ತಿಮ್ಮಪ್ಪ ರೀ. ನೀವು ತಿರುಪತಿ ಅನ್ನಕ್ ಹೋಗ್ಬಿಡ್ರಿ ಬರೇ.
ಆಗೋಲಿ ತಿಮ್ಮಪ್ಪ ರೀ ಇದು, ಆಗೋಲಿ ತಿಮ್ಮಪ್ಪ. ಹಳೆ ಕಾಲದ ಕಟ್ಟಿದ ಗುಡಿ. 1703ರಲ್ಲಿ ಸ್ಥಾಪನೆ.
ನಾವೀಗ ಓಬಳಪ್ಪನ ಗುಡ್ಡಕ್ಕೆ ಹೋಗ್.
ಬರ್ರಿ ತೋರಿಸ್ತೀರಿ. ಇದು ದೊಡ್ಡ ಗುಡ್ಡ ರೀ ಅಂತ. ಜೀವನ ಚರಿತ್ರೆ ಹೇಳ್ತೀವಿ ಬರ್ರಿ. ನೋಡ್ರಿ ಫ್ರೆಂಡ್ಸ್, ಪ್ಲೇಸ್ ಜಾಸ್ತಿ ಐತೆ ನೋಡ್ರಿ, ಬೇಗ ದೊಡ್ಡ ಐತೆ ನೋಡ್ರಿ.
ನೀರ್ ಬರ್ತಾವ್ರಿ, ಜಾರ್ಕೊಂಡ್ ಹೋಗ್ಬೇಡ್ರಿ.
ನೀವು ಜಾರ್ತದ್ರಿ ಸ್ವಲ್ಪ. ಹಾಂ ರೀ, ಹುಷಾರು ಜಾಟ್ಬೇಕು ನೋಡ್ರಿ. ನಮ್ಮ ಕ್ಯಾಮ್ರಾಮನ್ ಹೆಂಗೆ ಜಾರ್ತ ನೋಡೋಣ ಬರ್ರಿ.
ಕ್ಯಾಮ್ರಾಮನ್ ಒಂದೊಂದು ಕಾಲಿಟ್ರೆ ಸಾಕ್ರಿ, ಬರ್ತಾವ್ರಿ.
ಬರ್ರಿ ಮ್ಯಾಕೊಂಬರ್ರಿ, ಅಲ್ಲಿ ಬರ್ರಿ ಗುಡ್ಡ. ಇಲ್ಲಿ ಬಂದ್ರೆ ಗೊತ್ತಾಗ್ಬಿಡ್ತೀರಿ ನಿಮಗೆ. ನಮ್ಮ ಸುತ್ತಮುತ್ತ ಇರುವಂಥ ಗ್ರಾಮದವರೆಲ್ಲ ಬರ್ತಾರೆ. ಆದ್ರ ನಮ್ಮ ಸುತ್ತಮುತ್ತ ಇರೋ ಗ್ರಾಮ ಐತಿಹಾಸಿಕ ತಾಣಗಳು ಯಾರಿಗೂ ಗೊತ್ತಿಲ್ರಿ, ನಮಗೆ ಗೊತ್ತಿದ್ದಿಲ್ರಿ. ನಾವು ಇಂದಿನ ಆಗಿನ ಕಾಲದ ಹಿರಿಯರು ಇರ್ತಾರಲ್ರಿ, ಯಾರು ನಿಮ್ಮಲ್ಲವ್ರು ಅಜ್ಜ ಅಮ್ಮ ಅಂತ ಇರ್ತಾರಲ್ರಿ, ಅವ್ರ ಬಾಯಿಲಿಂದ ಕೇಳಿವ್ರಿ ನಾವು. ಕೇಳಿದ್ರಿ ನಾವು ಮಲ್ಲ ಎಲ್ಲ ಗೊತ್ತಂತ ಅನ್ಕೊಂಡ್ರಿ. ಉದ್ದ ಮಲ್ಲ ಇಲ್ಲಿ ಕುರಿ ಎಲ್ಲ ಕಾಯ್ತಿದ್ದಾರೆ. ಇಲ್ಲಿ ಬರ್ತದ್ರಿ ಮಲ್ಲ. ಹಿಂಗ್ ಹೋಗ್ಬೇಕ್ರಿ, ಹಿಂಗೆ ಈ ಕಡೆ ನೋಡ್ರಿ, ಅಲ್ಲಿ ಕಾಣ್ತಾರ್ರಿ, ಅದು ಏನ್ ಗುಡ್ರಿ, ಏನ್ ಗುಡ್ಡ ಅಂತಾರೆ ಅದು. ಕುರಿ ಕಾಯ್ಕ್ ಬರ್ತಿ ಗೊತ್ತಾಗಲ್ಲ ಮಲ್ಲ. ಮತ್ತೆ ಇದು ನೋಡ್ರಿ, ಅದು ಗವಿ ಒಳಗ ನೋಡ್ರಿ, ಅಂದ್ರೆ ಗವಿ ಗವಿ ಅಂತಾರಲ್ಲ, ಏನಂತಾರೆ, ಗುಹೆ.
ನೋಡ್ರಿ, ತಂಪಿಗೆ ಆಲದ ಮರ ಐತ್ರಿ. ಎರಡು ದೊಡ್ಡ ಗುಡ್ಡ ಅದಾವ್ರಿ. ಅವೆರಡು ಒಂದ್ರ ಮೇಲೆ ಒಂದು ಬಿದ್ದು ಕೆಳಗೆ ಗುಹೆ ಆಗೈತ್ರಿ. ಗುಹೆ ಒಳಗೆ ಓಬಳಪ್ಪ ಅಂತಂದ್ರೆ ದೇವ್ರ ಇದೆ. ಅದು ಮೊದ್ಲು ಮನುಷ್ಯ ರೀ, ಆಮೇಲೆ ದೇವ್ರಾಗ್ಯಾನ್ರಿ. ಅದನ್ನ ಪೂರ್ಣ ಚರಿತ್ರೆ ನಮ್ಮ ಮಲ್ಲ ಅಲಿ ನಾವು ಅಲ್ಲಿ ಹೇಳ್ತೀವಿ ಬರ್ರಿ. ಇದನ್ನ ಕತೆ ಏನಪ್ಪ ಅಂದ್ರೆ ರೀ, ಸಾಮಾನ್ಯ ಶಕ 1703ರಲ್ಲಿ ಜನಿಸ್ತಾರ್ರಿ. ಇದನ್ನ ಮೊದ್ಲ ಹೆಸರು ಹನುಮಂತಪ್ಪ ಅಂತಾರೆ. ಇವರು ಎಮ್ಮಿಗುಡ್ದಾಗ ಇರ್ತಾರ್ರಿ. ಇವ್ರು ಎಮ್ಮಿಗುಡ್ದಾಗ ಇರ್ತಾರೆ. ಇತ್ತ ಕುರಿ ಕಾಯ್ತ ಹುಡುಗ್ರಿ ಒಬ್ಬ. ಆ ಕುರಿಕಾಯಿ ಹುಡುಗ ಬರ್ತಾನ್ರಿ ಇಲ್ಲಿಗೆ. ಇಲ್ಲಿ ಬಂದಾಗ ಇಲ್ಲಿ ಸ್ವಲ್ಪ ಮಳೆ ಬರ್ತಾರೆ. ಮಳೆ ಬಂದು ಈ ಗುಹೆ ಕಾಣ್ತಾರ್ರಿ. ಗುಹೆ ತೋರ್ಸ. ಈ ಗುಹೆ ಅದು ಕರಡಿ ಗುಡ್ಡ ರೀ. ಕರಡಿ ಮತ್ತೆ ಹುಲಿಗಳು ಇರ್ತದ್ರಿ ಇಲ್ಲಿ ಈ ಗುಹೆ ಒಳಗೆ. ಆ ಗುಹೆ ಒಳಗೆ ಈತ ಕುರಿ ಹೊಡ್ಕೊಂಡೆಲ್ಲ ಬಂದ್ರಿ. ಈತ ಬಂದಾಗ ಈತನ ಎಲ್ಲ ತಿಂತ್ರಿ, ಮೈ ಒಟ್ಟು ತಿಂದು ಎಷ್ಟು ಕೈ ಎಷ್ಟು ಕಣ್ಣು ಅಷ್ಟ ಬಿಟ್ಟೈತ್ರಿ. ಅಲ್ಲಿ ಕಾಣತ್ರಿ, ತೋರಿಸ್ತೀನಿ ಬರ್ರಿ.
ಐತೆ ನೋಡ್ರಿ ಕೈ ರೀ ಇದು. ಇದು ಕೈ, ಇಲ್ಲಿ ಕಣ್ಣು ಅದಾವ್ರಿ ಇಲ್ಲಿ. ಇದು ಇಷ್ಟಪಟ್ಟು ಎಲ್ಲ ತಂದೈತೆ ನೋಡ್ರಿ. ಅದಕ್ಕೆ ಆಗ್ಲದ ದೇವ್ರು ದೇವ್ರಾಗಿ ಮಾಡೈತ್ರಿ ಇಲ್ಲಿ ದೇವ್ರು. ದೇವ್ರು ಇಲ್ಲಿ ಕರಡಿ ಕರಡಿ ತೆಗ್ ಮಾಡಿರ್ತಾವ.
ಹಂಗಂದೇನ ಮಕನ
ಹ್ಞೂ ಹ್ಞೂ ಎಲ್ಲ ಕರಡಿ ಇರ್ತಾವ ರಾತ್ರಿ. ಇಲ್ಲಿ ರಾತ್ರಿ ಬಂದ್ರೆ ಕರಡಿ ಇರ್ತಾವ. ಈಗ
ಮತ್ತೆ ಕರಡಿ ಹೊಡ್ಯಕ್ ಬಂದಿರ್ತಾರ, ತೀರ್ನಾರ ತೀರ್ನಾರ ಅಪ್ಪ ಅಪ್ಪನಾರ ಅವ್ರು ಬ್ಯಾಟಿಗೆ ಬಂದಿರ್ತಾರ.
ತಿಂದೆ ಮತ್ತೆ? ಹ್ಞೂ, ಮಾಡಿದ್ವಲ್ಲ ಅವಾಗ.
ನೀರು ಬರ್ತಾರ.
ಇಲ್ಲ ನಂಗೆ ಅದು ಆ ಥರ ಗವಿ ಗವಿ ಇದ್ದಂಗೆ ಅದು ಒಂಥರ. ಗವಿ ಗವಿ ಒಳಗೆ ಮ್ಯಾಗ ಹತ್ತಕತ್ತೀರಿ ನಾವು. ಮಲ್ಲ ಅವ್ರ ಮುಂದಕ್ಕೆ ಹೋಗಿ ಹೆದರಿಕೆ ಅನ್ಕತ್ತಾರ್ರಿ. ಕರಡಿ ಪಾಡಿ ಅಂತ ಹೆಸರು ಕೇಳಿ ನೋಡ್ರಿ ಯಾವ ಥರ ಐತದ. ಮಲ್ಲ ಎಂತೆಲ್ಲ ಪ್ರಯತ್ನ ಮಾಡ್ತಾನ ನೋಡ್ರಿ ಈ ಕಡೆ ಹೋಕನೀಗ. ಹುಷಾರಿ ಮಲ್ಲ, ಹುಷಾರಿ ಕ್ಯಾಮ್ರಾಮ್ಯಾನ್ ಅವ್ರ. ಅಪ್ಪ ಏನ್ ಕಷ್ಟ ಐತಿದೆ. ಮಲ್ಲ ಬಾಲೆ ಮಲ್ಲ.
ಬೇಡ.
ನೋಡ್ರಿ ಫ್ರೆಂಡ್ಸ್, ಅಲ್ಲಿ ಮನೆ ಕಾಣುತ್ತ ಒಂದು.
ಮ್ಯಾಗ ಹತ್ಬೇಕಂತ.
ಇಲ್ಲಿ ಗುಡ್ಡದೊಳಗೆಲ್ಲ ಮನೆ ಮನೆ ಅದಾವ್ರಿ ಇಲ್ಲಿ. ಓಳೆ ಪದನ್ರಿ ಆತನ ಮೇಲೆ ಸ್ವಲ್ಪ ಮ್ಯಾಕ್ ಹತ್ತೀವ್ರಿ ಆತನ ಮ್ಯಾಲಿದ್ದ ಗವಿ ಗವಿ ಮೇಲೆ ಹತ್ತೀವ್ರಿ ನಾವು.
ಇದೇನ?
ವಿಡಿಯೋ ಹೆಂಗ್ ಕಾಣ್ತದ ಆಚೆ.
ನೋಡ್ರಿ ಎಲ್ಲ ನೇಚರ್ ನೋಡ್ರಿ.
ನೋಡ್ರಿ, ನಾವು ವಾಪಸ್ ಹೋಗ್ಬೇಕಂದ್ರೆ ಇನ್ನೂ ಒಂದ್ 5-6 ಕಿಲೋಮೀಟರ್ ಹೋಗ್ಬೇಕ್ರಿ. ನೋಡ್ರಿ, ನಮ್ಮ ಬಸ್ಸನಾರ ದೋಸೆ ಹರ್ಕೊಳಕ್ ಕುಂತಾರ. ದೋಸೆ ಹರ್ಕೊಂಡು ಒಂದ್ ಎಲಿ ಚೊಚ್ಚ ಮಾಡ್ಕೊಂತಾರೆ. ಚೊಚ್ಚ ಮಾಡ್ಕೊಂಡು ಮಡ್ಚ ಮಡ್ಚಿ ಬಾಯಾಗ ಹಾಕ್ಯಂತಾರ್ರಿ. ಹೆಂಗ್ ಹಾಕ್ಯಂತಾರ ಬಾಯ ಕೈಲ.
ದೊಡ್ಡ ದೊಡ್ಡ ಗಿಡ ಐತಿ ನೋಡು.
ಸೊ ಫ್ರೆಂಡ್ಸ್, ನಾವು ಎಲ್ಲ ಕಡೆಗೆ ಹೋಗಿ ಬಂದ್ವಿ. ಈಗ ತಿಮ್ಮಪ್ಪ ಗುಡ್ಡ ಆತು. ನಾವು ಹೋಗಿ ಬರೋ ದಾರ್ಯಾಗ ಈ ಗಿಡ ಸಿಕ್ತಿ.
ಅಲ್ಲಿ ಊರಾಗ ದೊಡ್ಡ ಗಿಡ
ಹೂವು ಎಷ್ಟು ಚಂದ ಐತೆ ನೋಡ್ರಿ ಇದು. ಮುತ್ತು ಮುತ್ತು ಅಂಟಿಸ್ಯಾರ ಅದಕ್ಕೆ.
ಹೋಗಾರ ರೂಟ್ ಅಲ್ಲ ಮತ್ತೆ.
ಇದು ರಿಯಲ್ ಆಗಿ ಬೆಳೆದ ಗಿಡ, ಯಾವ್ದು ಇದಲ್ಲ.
ಹಚ್ಬಿಟ್ರ ದೊಡ್ಡ ಗಿಡ ಆಗ್ಬಿಡ್ತು.
ಪಾರ್ಕ್ನಾಗ ಬೆಳೆಯಲ್ಲ, ಆ ಥರ ಬೆಳೀತಾವ ನಮ್ಮ ಗುಡ್ಡದಾಗ.
ಆಮೇಲೆ ಗೊತ್ತಾಗಲ್ಲ ದಾರಿ ಇದು.
ಬರ್ರಿ ನೀವು ಎಲ್ಲ ಹರ್ಕೊಂಡು ಹೋಗ್ರಿ. ಇಂಥವೆಲ್ಲ ನೋಡ್ರಿ.
ಕಟ್ಟ್ಯಾರ ಹಂಗ.
ನೇಚರ್ ಎಲ್ಲ ರಿಯಲ್ ನೇಚರ್ ಅಂತ ತೋರಿಸ್ತೀವಿ ನೋಡ್ರಿ. ಇಲ್ಲೆಲ್ಲ ತೋರ್ಸಲ್ಲಿ, ಅಲ್ಲಿ ತೋರ್ಸ್ಲೆ
ಬರೋಲ್ಲ ಇಲ್ಲ ಅಂತ ಬಿಟ್ರ ದಾರಿ ಪಾರಿ.
ನೋಡ್ರಿ. ಗಿಡ, ನೀರು ಎಲ್ಲ ನೇಚರ್ ಅದು. ಸಾಕು, ಬಂದ್ ಮಾಡು.
Thank you for watching this video. If you enjoyed it, please hit the like button and the bell notification icon.